ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ಕಸ್ಬಾ ಹೋಬಳಿಯ ವೆಂಕಟಾಪುರ ಗ್ರಾಮದ ಉಣ್ಣೆ ಮತ್ತು ರೇಷ್ಮೆ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಪೆಂಡ್ಲಿಜೀವಿ ಗ್ರಾಮದ ಅಶ್ವತ್ಥಪ್ಪ ಮತ್ತು ವೆಂಕಟಾಪುರ ಗ್ರಾಮದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ರಂಜಿತ್ ಕುಮಾರ್ ನಾಮಪತ್ರವನ್ನು ಸಲ್ಲಿಸಿದರು. ಒಟ್ಟು ಹದಿಮೂರು ಜನ ನಿರ್ದೇಶಕರುಗಳ ಪೈಕಿ ಅಶ್ವತ್ಥಪ್ಪ ಏಳು ಮತಗಳು ಮತ್ತು ರಂಜಿತ್ ಕುಮಾರ್ ಆರು ಮತಗಳನ್ನು ಪಡೆದರು. ಹೆಚ್ಚು ಮತಗಳನ್ನು ಪಡೆದ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾದ ಅಶ್ವತ್ಥಪ್ಪ ಅವರನ್ನು ಚುನಾವಣಾಧಿಕಾರಿಗಳು ಅಧ್ಯಕ್ಷರನ್ನಾಗಿ ಘೋಷಿಸಿದರು. ಉಪಾಧ್ಯಕ್ಷರಾಗಿ ವೆಂಕಟಾಪುರ ಗ್ರಾಮದ ಕೃಷ್ಣಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಆ, ನಮಸ್ಕಾರ. ಈಗ ತಾನೇ ರೀಸೆಂಟಾಗಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿತ್ತು. ಅದರಲ್ಲಿ ನಮ್ಮ ಅಧ್ಯಕ್ಷರಾಗಿ ಆ, ರಂಗನಾಥಪ್ಪ, ಆ, ಅಶ್ವಥಪ್ಪ ಮತ್ತು ಉಪಾಧ್ಯಕ್ಷರಾಗಿ ಕೃಷ್ಣಪ್ಪ ಆಯ್ಕೆಯಾಗಿರ್ತಾರೆ. ಜನರು ಏನು ನಮಗೆ ಆಶೀರ್ವಾದ ಮಾಡಿರ್ತಾರೆ, ಅದಕ್ಕೆ ತಕ್ಕಾಗಿ ನಾವು ನಿರ್ದೇಶಕರಾಗಿ ಒಂದು ಒಬ್ಬ ಮನುಷ್ಯ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಅವ್ರಿಗೆ ಬೇಕಾಗಿರೋದು ಶಿಕ್ಷಣ ಮತ್ತು ಆರೋಗ್ಯ. ಅದರ ಕಡೆ ಏನು ವ್ಯವಸ್ಥೆ ಇದೆ ನಮ್ಮ ಕಡೆಯಿಂದ ಮತ್ತು ನಮ್ಮ ಸರ್ಕಾರದಿಂದ ಏನೇ ಸೌಲಭ್ಯಗಳನ್ನು ಪಡೆದುಕೊಂಡು ಅದಕ್ಕೆ ಜನಕ್ಕೆ ಒದಗಿಸಲು ನಾವು ಇಚ್ಛೆ ಪಡುತ್ತೇವೆ. ಇದಕ್ಕೆ ಇಷ್ಟೊಂದು ನಮಗೆ ಬ್ಯಾಕ್ ಬೋನಾಗಿ ನಿಂತಿರೋರು ನಮ್ಮ ರ- ರವಿ ಸರ್ ಅವರು. ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡುತ್ತೇನೆ ನಾವು.
ವೆಂಕಟಾಪುರ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ, ಉಣ್ಣೆ ಕೈಮಗ್ಗ ಸಹಕಾರ ಸಂಘದ ಇಂದ ನಾವು ಏಳು ಜನ ಆಯ್ಕೆಯಾಗಿದ್ದೇವೆ. ಅಧ್ಯಕ್ಷರಾಗಿ ಅಶ್ವತ್ಥಪ್ಪ, ಉಪಾಧ್ಯಕ್ಷರಾಗಿ ಆರ್ ಕೃಷ್ಣಪ್ಪ. ನಾನು ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೇಲ್ಕಂಡ ಈ ಸಂಘದಕ್ಕೆ ಆಯ್ಕೆ ಮಾಡಿದ್ದಾರೆ ಜನರು. ಅವರಿಗೆ ನಾವು ಜನ ಸೇವೆ ಅಂದರೆ ಜನಾರ್ದನ ಸೇವೆ ಅಂತ ನಾವು ಒಪ್ಪಿಕೊಳ್ಳ.
ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಜಗದೀಶ್, ಕೃಷ್ಣಪ್ಪ, ರಂಗನಾಥಪ್ಪ, ಅಶ್ವತ್ಥಪ್ಪ, ಶಂಕರಪ್ಪ, ಶಿವಮ್ಮ, ಅನಿತಮ್ಮ ಇನ್ನೂ ಮುಖಂಡರು ಹಾಜರಿದ್ದರು. ವರದಿ ಮಾರುತಿ, MS media.